ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
Ashok Leyland L S Dost sir.
Sir model ಎಷ್ಟು?
ಎರಡು ಸಾವಿರದ ಹದಿಮೂರು ಮಾಡಲ್ ಸರ್.
ಸರ್ ಎಷ್ಟನೇ ಓನರ್ ಗಾಡಿ?
ಸರ್ ನಾಲ್ಕನೇ ಓನರ್ ಸರ್.
ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಎರಡು ಲಕ್ಷದ ಐವತ್ತು ಸಾವಿರದ ನಾಲ್ಕುನೂರ ನಲ್ವತ್ತೆಂಟು ರನ್ನಿಂಗ್ ಆಗಿದೆ ಸರ್.
ಸರ್ ಟೈರ್ ಎಲ್ಲ ಎಷ್ಟು ಪಾಯಿಂಟ್ ಇದ್ದಾವೆ?
ಹಾಂ, ಎಕ್ಸ್ ಬಂದಿದೆ ಸರ್.
ಸರ್ ಕಂಡೀಷನ್ ಹೆಂಗಿದೆ ಗಾಡಿದು?
ನಂಬರ್ ಒನ್ ಐತೆ ಸರ್.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಸರ್ ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಸರ್ ಎಲ್ಲಿ ಗಾಡಿ Location?
ಸುನಗ ಬೀಳಗಿ ತಾಲೂಕು ಸರ್.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಜಿಲ್ಲೆ ಬಾಗಲಕೋಟೆ ಬರ್ತದೆ ಸರ್.
ಸರ್ ನೀವು ಓನರ್ ಡೀಲರ್ ಮಾತಾಡೋದು?
Owner sir.
Sir ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಗಾಡಿ ತೊಗೊಂಡವ್ರು ಮಾಡಿಸ್ಕೊಡ್ತೀವಿ ಸರ್.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ? ಇನ್ಸೂರೆನ್ಸು ಎಫ್ ಸಿ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇಲ್ಲ ಸರ್, ತೊಗೊಂಡವ್ರಿಗೆ ನಾವು ಎಂಟು ದಿನ ಬೇಡ ಹತ್ತು ದಿನದಲ್ಲಿ ಅದನ್ನು ರನ್ನಿಂಗ್ ಮಾಡಿ ಕೊಡ್ತೀವಿ ಸರ್.
ಆ, ನೀವು ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಹಾಂ ಹಾಂ ಮಾಡಿಸ್ಕೊಡ್ತೀವಿ ಸರ್.
ಏನು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, ಮೂರು ಲಕ್ಷದ ಹತ್ತು ಸಾವಿರ ಸರ್.
ಸರ್ ಇನ್ನೂ ಫೈವ್ ಹಂಡ್ರೆಡ್ ಎಂಟು ಆಗ್ಬೋದು?
ಹಾಂ ಸರ್.
ಫೈವ್ ಹಂಡ್ರೆಡ್ ಎಲ್ಲಿ ಗಂಟೆ ಮಾಡಿಕೊಡ್ತೀರಾ ಗಾಡಿ ರೇಟು?
ಗಾಡಿ ಅದ ಸರ್.
ಅದೇ ಫೈನಲ್ಲ?
ಅದ್ರ ಒಳಗೆ ರೇಟ್ ಅದ್ರ ಒಳಗೆ ಆದ್ರೆ ಸರ್, ಇನ್ಸೂರೆನ್ಸ್ ಪಾಸಿಂಗ್ ಅವ್ರ ಕಡೆ ಸರ್.
ನೀವು ಹೇಳಿದ ರೇಟಿಗೆ ತೊಗೊಂಡ್ರೆ ನೀವು ಮಾಡಿಸ್ಕೊಡ್ತೀರಾ?
ಹಾಂ, ನಾವು ಮಾಡಿಸ್ಕೊಡ್ತೀವಿ ಸರ್.
ಗಾಡಿ ಒರಿಜಿನಲ್ ಪೇಂಟಾ ರೀಪೇಂಟ್ ಆಗಿದೆಯಾ?
ಹಾಂ, ಇದು ಕಂಪ್ನಿ ಪೇಂಟ್ ಸರ್.
ಕಂಪ್ನಿ ಪೇಂಟಾ?
ಹಾಂ ಸರ್.
ಗಾಡಿ ಎಲ್ಲಾರು ತಗಲಿಬಿಟ್ಟು ಡೆಂಟು ಕ್ರಾಚು ಗಾಡಿಯಲ್ಲಿ ಏನಾರು ಕಾಣುತ್ತಾ ಆ ಥರ?
ಏನಿಲ್ಲ ಸರ್, ಏನಿಲ್ಲ ಸರ್.
ಸ್ವಲ್ಪ ಮುಂದ್ಗಡೆ ಕಾಣುತ್ತಲ್ಲ, ಏನದು?
ಏನಿಲ್ಲ ಸರ್.
ಅಲ್ಲ, ಮುಂದ್ಗಡೆ ಸ್ವಲ್ಪ ಡೆಂಟ್ ಕಾಣಂಗೆ ಕಾಣುತ್ತಲ್ಲ, ಏ- ಏನಾಗಿರೋದಂತ?
ಮುಂದ್ಗಡೆ ಸರ್?
ಹ್ಞೂ.
ಅದು ಏನಿಲ್ಲ ಸರ್.
ಆ ಥರ ಏನಿಲ್ವಾ?
ಹಾಂ, ಏನಿಲ್ಲ ಸರ್, ಏನಿಲ್ಲ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ನೋಡಿ ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ಇನ್ನೂ ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ ಸರ್. ಹಾಂ ಹಾಂ.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.